ಇರ್ಲಿ ಕಡೆ ಎಷ್ಟು ಬಂದೈತದು.
ಇಡಿ ಇಡಿ ಚಿನ್ನ. ಏ ಸರಿ, ತಡಿ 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 ತಡಿ. ಬಾಲ್ ತಿಂತು, ಬಾಲ್ ತಿಂತು, ತಗೋ ತಗೋ, ದೊಡ್ಡ ತಗೋ ತಗೋರ. ನಾನು ನಾನು ನೋಡ್ಯಾಕ ಬರ್ತಾನ ಬಾಲ್ ಎಮ್ಮಿ ತಿಂದ್ರ. ಹ್ಞೂ ತಗೋ ಹೋಗು. ಇದು ಯಾರು ನೋದ್ರತ್ತ ಈಗ?
ಅವ್ರ ಅಕ್ಕನ.
ಹ್ಞೂ ಹ್ಞೂ ಅವ್ರ ಅಕ್ಕ ಅಲ್ಲೇ ಬೇರೆ ಕಡೆ ಮೇಯಕ್ಕೆ ಹೋಗ್ಯಾಳ ಈಗ. ಎಲ್ಲಿ ಬಂದ್ಲ? ಅದಕ್ಕೆ ಇದು ಒದರುತ್ತ.
ಅರ್ಧ ಲೀಟರ್ ಬಾಟ್ಲಿ ತಂದಿ.
ನೀ ಸತ್ತ
ಚಾತು.
ನನಗ
ಏ ಯಾಕೆ ಹಿಡ್ಕೊರ ಹಿಡ್ಕೊರ, ನನ್ನ ಕಡೆ ಬರ್ತಿರ್ತೈತೆನಾ?
ಹಿರಿಯಂಗ ನಾನು
ಹಾಂ, ಎಷ್ಟು ದಮ್ ಕಾಣತ್ತಲ್ಲ ಇತ. ಅದ್ರ ಸನ್ಯಾಕ ಬಾ, ಅದ್ರ ಸನ್ಯಾಕ ಬಾ ನೀನು.
ನನಗೇನು ಕೊಡ್ರಿ ನೀನು?
ಯವ್ವಾ,
ಓ, ಇದು ಭೂತತ್ ನೋಡಿ, ಇದು ಬಿಡ್ತು.
ಕೋಡ್ ಮುಟ್ಟದ್ರ ಕೋಡ್ ಮುಟ್ಟ್ಯಾಕ
ಇವ್ರು ಯಾರು ಇರ್ಲಿ ಕುಂತವ್ರು ಇಲ್ಲಿ
ನೀ ಕೋಡ್ ಮುಟ್ಟು, ಕೋಡು ಎಮ್ಮಿ ಕೋಡ್ ಮುಟ್ಟು.
ಯಾಕ?
ಈ ಕಡೆ ಅಳ್ಳು ನೋಡ್ರಿ ಎಂಥದೈತಿ ಎಮ್ಮಿ. ನಮ್ಮ ಅಕ್ಕ ಆಗ್ಬೇಕು. ಇದು ಒಂದ ನೀಗ?
ಹ್ಞೂ, ಇದನ್ನು ಮಾರಿ ಮತ್ತೆ ನಾಳೆ ಎರಡು ತಗೋಬೇಕು. ಇದನ್ನು ಮಾರಿ ಹಟ್ಟಿಸಿ
ಹ್ಞೂ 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 ನೋಡ್ರಿ ಮನಿ ಎಮ್ಮಿ ಸತಾತ್ ಐದಾರು ಸೂಲ ಇದೈತಂತ.
ಬರೀ ಪಾಣನ
ಕೊಣನ ಐತೈತಿ.
ಎಡಗಾರ ಒಂದು ಇಲ್ಲ.
ಹ್ಞೂ ಹಾಯ್ ಮಾಡಿಬಿಡು. ಸೊಲ್ಲಾಪುರದಾಕಿ ನೋಡ್ತಾಳ, ಬರ್ತಾಳಲ್ಲ.
ಎಲ್ಲಿದಾಳ?
ಬಾ ಇತ್ತತ್ತ ಬಾ, ಹೊಡ್ಕೊಂಬಾ, ಹಿಡ್ಕೊಂಬಾ.
ನಾಳೆಗೆ ಬರ್ತಾಳ ಇದ್ಗೆ ಎರಡು ದಿನ ಇದ್ದು ಇಲ್ಲ.
ಹ್ಞೂ ನಾಳೆಗೆ ಬರ್ತಾಳ. ಹ್ಞೂ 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 ಇತ್ತತ್ತ ಹಿಡ್ಕೊಂಬಾ. ಮುಗ್ದಣಿ ಹಾಕಿ, ಮುಗ್ದಣಿ ಹಾಕಿಂದ ಮೇಯಕತ್ತಿಲ್ಲ ಮತ್ತು ಬಾದ್ನ ಆಕತ್ತಿಲ್ಲ ಬಿ ಅದು.
ಹ್ಞೂ, ಚಂದಂಗ ಮಾಡ್ತೀವಿ.
ಅಲ್ಲಿಗ ಅಲ್ಲಿ ಕೆಡಿಕೇರಿ ಹಾಕಿವಿ.
ಏ ಏ ಏ ಏ ಇನ್ ಈ ದೊಡ್ಡ ಎಮ್ಮಿ ಹಿಡ್ಕೊಂಬಾ ನೀನು.
ಬಾ ಬಾ
ಏನು ಮಾಡಂಗಿಲ್ಲ ಅದು.
ಸರಿ, ಕೈ ನೀ ನೀ ಕೈ ನಿಂದ ನಾನು ತೆಗಿತಾಳಂತ ಅಲ್ಲಿ.
ಏ, ಏನು ಮಾಡಂಗಿಲ್ಲ ಬಿಡ, ನಾ ಹಿಡ್ಕೊಂತೀನಿ ಬಿಡು, ಕೈ ಬಿಡು, ನೀನು ಹೋಗು,
ಏ, ನೀನು ತೆಗಿತಾಳಂತ ಹೋಗಿ ನೀನು ಹೋಗಿ.
ನಾ ತಗೋ, ನನ್ನ ಎಮ್ಮೆ ನಾ ತಕ್ಕೋತೀವಿ, ಹೋಗು ಹೋಗು, ನಮ್ಮ ಎಮ್ಮೆ ನಮ್ಗಿರ್ಲಿ.
ಏ ನನ್ನ ಹೆಮ್ಮೆ. ಬಾ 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 ಬಾ.
ಏ ಪಿ ಆ ಕಡೆ ಹೋಗ, ಆ ಕಡೆ ಬಿಡ್ಬೇಡ ಅವ್ನ, ಈ ಕಡೆ ಕರ್ಕೊಂಬಾ, ಈ ಕಡೆ ಬರ್ರಿ.
ಜಾತನಲ್ಲೇ ಮುಳ್ಳದವ.
ಬಿದ್ದಾನು ಬಿದ್ದಾನು ಬಿದ್ದಾನು. ಸಾವಕಾಶ ಶ್ರೀ.
ರಾತ್ರಿ ಈಗ ನಕ್ಕು
ಇಲ್ಲಿ ನೋಡ್ರಿ ಮೇವು ಹೊಟ್ಯಾರ, ಹಿಂದಲ್ಲೇ ಶೇಂಗಾದ ಬಣಿ ಹೊಟ್ಯಾರ. ತೆಂಗಿನ ಗಿಡ ದೊಡ್ಡ ಹೋಗ್ಯಾವ. ಒಳಗೆ ಎಲ್ಲಾರ ಗರಿ ಬಿಟ್ಟೈತೆ ನೋಡ್ಬೇಕಿಲ್ಲವಿ. ಭಾಳ ಹಾಕ್ಬೇಡ, ಮುಂಜಾನೆ ಒಂದು ಪ್ಯಾಕೆಟ್ ತೊಗೊಂಡೀನಿ.
ಯಾಕೆ ದೌಡ ಹಿಡ್ಕೊಂಡು ಕಣ್ಬರಿಕಿದೆ ಅರ್ಥ
ಯಾರು ಕ್ವಾಳ ಕುಡ್ದೈತಿ ಅವ್ರ ಸಂಬಂಧ ಹಿಂಡಿದ್ನು.
ಕರ ಕುಡಿಯಾಕತ್ತೈತಾನು
ಹ್ಞೂ ಅದು ಮುಂದೆ ನೋಡೆ ಹೊಸರು
ಹಾ,
ಮುಂದೆ ನೋಡೆ ಕುಂತೀವಿ, ಅದು ಹಿಂದೆ ಬಂದು ಕರ ಕುಡಿಯಕತ್ಬಿಟ್ಟೈತಿ
ಚಾರ ಮಾಡು, ಚಾ ಕುಡಿಮು.
ಮಾಡ್ತಾ ಅಲ್ಲಿ ಅದಾರಲ್ಲ.
ಅವ್ರು ಬೇಡ, ನೀ ಮಾಡ್ಬೇಕು.
ನೋಡ್ರಿ. ಇಂಥ ಎಮ್ಮಿಗೆ ಮುಗ್ದಾಣ್ ಹಾಕ್ಯಾರ.
ಕೆಟ್ಟ ಉಡಾಳಿದ್ದಕ್ಕೆ ಹಾಕಿವಿ ಅದನ್ನ ಮೊದಲು ಹಾಕ್ತಿದ್ದಿಲ್ಲ, ಇದನ್ನು ಹತ್ತಿಸ್ತೀವಿ.
ಎಮ್ಮಿ ಇದು ಉಡಾಳೈತ್ಯಾ?
ಹ್ಞೂ, ಗಂಜಿ ತಿಂತೈತೆ ಬೆಳೆ ಇದ್ದಾಗ ಅಡ್ಡು ಹೊಡೆದ ಹೊಡೆದ ತೊಗರಿ ಬೆಳೆ ಇದ್ದಾಗ.
ಹ್ಞೂ ಬೆಳ್ಯಾಗ ಓಡ್ತೈತಿ, ಅದಕ್ಕೆ ಹಿಡಿದು ಜಗ್ಗಿದ್ರ ಆತಂತೆ ಮುಗ್ದಾಣ ಹಾಕ್ಯಾರಿ.
ಹ್ಞೂ,
ಹಗ್ಗ ಹಚ್ಚಿ ಕೆಡಿ ಕೆಡಿ ಕೆ ಹಾಕಿದ್ವಿ ಅದು.
ಹಗ್ಗನ ಹಚ್ಚಾರ.
ಇಲ್ಲಿಗ ಅದು ಈ ಮನಿನ ಕೆಡಿ ಬಿಡುದು ಅದು.
ಇನ್ನೂ ಹತ್ತಿ ತುಳಿತೀವಿ ನಾಳೆ.
ಏ ಮತ್ತೆ ಕಂಬ ಕೆಡಿಕ ಬಾರ್ದು.
ಹೋಗ್ಬರ್ಲೋ. ಕೊಕ್ಕೊಕ್ಕ ಕೋಳಿ ಕಿಪ್ ತಿಪ್ಪಿ ಕೆದರ ಚಾಳಿ. ಕೋಳಿಗೆ ನೋಡ್ರಿ.
ಯಾಕೆ ಬಿದ್ದು ಅನ್ನಕತ್ತೇವ.
ಹ್ಞೂ ಬೇ ಏನೋ ಅದಾವಂದ್ರಲ್ಲ ಮಳಗಿ ಮ್ಯಾಗ. ಏ ಏಯ್ ಈ ಕಡೆ ಬಾ, ಈ ಕಡೆ ಬಾ.
ಶ್ರೀ
ಶೇಂಗಾ ಅದಾವಂದ್ರೆ ಹೋಗ್ಬಿಡ್ರ.
ಹ್ಮ್
ನಾ ಹತ್ತಿನ ಬಸ್ ಬಂದ್ರ
ತುಂಬ್ತಾರ ಬಾ, ಅವ್ರನ್ನ ಕಳಿಸ್ತೀನಿ ಸದ್ಯ ಹೋಗಿಂದ. ಬಾಲ್ ಹುಡುಕ್ತಾನ
ಹ್ಞೂ ಬಾಲ್ ಹುಡುಕ್ತಾನ. ಬಾಲು ಬಾಲು ಗಾಡಿ ಬಾಲು.
ಕೊಡಲ್ಲ.
ಕೊಕ್ಕೊಕ್ಕ ಕೋಳಿ ತಿಪ್ಪಿ ಕೆದರ ಚಾಳಿ. ಕಾಲು ತುಂಬ ಗೆಜ್ಜಿ ಕಟ್ಟಿದ್ರು ತಿಪ್ಪಿ ಕೆದರ ಚಾಳಿ ಬಿಡುದಿಲ್ಲ ನೋಡ್ರಿ ಕೋಳಿ. ಕೊಕ್ಕೊಕ್ಕ ಕೋಳಿ ತಿಪ್ಪಿ ಕೆದರ ಚಾಳಿ. ಅಲ್ಲೇ ಎಷ್ಟು ಚಂದ ಕೆದರ್ತಿದ್ವು ಅವು.
ಬಾಲಿಲ್ಲ ಈಗ.
ಏನು ಹುಡ್ಕಕತ್ತೇನಪ್ಪಿ? ಈ ಕಡೆ ಬಾ ಶ್ರೀ, ಈ ಕಡೆ ಬಾ, ಈ ಕಡೆ ಬಾ.
ಬಾ ಕರ್ಕೊಂಡು
ಈ ಬಾಲ್ ಕೊಡತನ ಮುಂದಕ್ಕೆ ಬರೋದಿಲ್ಲವ. ನೀ ಏನಂತ ಮಾಡಿ ಅವನ್ನ? ಹ್ಞೂ ತಗೋ ಬಾಲ್ ತಗೋ. ಎದ್ದಾಳೀಗ ಎದ್ದಾಳೀಗ, ಒಗಿಬೇಡ.
ಒಗಿಬೇಡ ಒಗಿಬೇಡ.
ಇದು ಕಿಬೋಳಿ.
ನಮ್ಮ ಶ್ರೀ ಪುಟಾಣಿ ಈಗಂತೂ ಸಿಕ್ಕಾಪಟ್ಟೆ ಕಿಡಿಗೇಡು ಅಂದ್ರೆ ಕಿಡಿಗೇಡು ಆಗ್ಬಿಟ್ಟನ್ರಿ. ನೀವೇ ನೋಡತ್ತೀರಿ ಇಲ್ಲಿ. ಮಮ್ಮಿ ಮೊನ್ನೆ ನೆರ್ಬೆಂಚಿಗೆ ಹೋಗಿದ್ರು. ಸೊ ಫ್ರೆಂಡ್ಸ, ಆವಾಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಸ್ವಲ್ಪ ಸ್ವಲ್ಪ ಮಾಡಿ ಹಾಕಿದಾರೆ. ಎಲ್ಲನೂ ಕೂಡಿ ಒಂದು ವಿಡಿಯೋದೊಳಗೆ ನಾನು ಶೇರ್ ಮಾಡತ್ತೀನಿ. ಅಂದ್ರೆ ಅವ್ರದ್ದು ಡಾಟಾ ಪ್ಯಾಕ್ ಹೆಂಗಿರುತ್ತೆ ನೋಡ್ರಿ, ಸೊ ಅವ್ರು ಹಂಗೆ ಹಾಕಿರ್ತಾರೆ. ಲೆಂತಿ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾವೆ, ಶಾರ್ಟ್ ಸ್ವಲ್ಪ ಲೆಂತಿ ಕಡಿಮೆ ಇರೋ ವಿಡಿಯೋ ಲಘುಟನೆ ಬರ್ತಾವಲ್ಲ. ಸೊ ಹಾಗಾಗಿ ಎಲ್ಲನೂ ವಿಡಿಯೋ ನಾನಿಲ್ಲಿ ಡೌನ್ಲೋಡ್ ಮಾಡ್ಕೊಂಡಾದ್ಮ್ಯಾಗ ಮತ್ತೆ ಇದನ್ನು ಶೇರ್ ಮಾಡತ್ತೀನಿ. ಶ್ರೀ ನೋಡ್ರಿ ಇಲ್ಲಿ ಅವ್ರ ದೊಡ್ಡಮ್ಮನ ಊರಾಗ ಅವ್ರ ಅಜ್ಜಿ ಜೊತೆಗೆ ಹೊಲದೊಳಗೆ ಯಾವ ಥರ ಎಂಜಾಯ್ ಮಾಡತ್ತಾನ ಅಂತೇಳಿ ವಿಡಿಯೋನ ಎಷ್ಟೇ ಒಂದು ತಲೆ ಓಡಿಸಿ ಎಡಿಟಿಂಗ್ ಮಾಡತ್ತಿದ್ರು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ ಹಿಂದೆ ಮುಂದೆ ಆಗಿದ್ದಾವ್ರಿ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಫ್ರೆಂಡ್ಸ. ನಾನು ಹೆಚ್ಚಿಗೆ ಏನು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದಿಲ್ಲ. ಮತ್ತು ನಾನು ಇವಾಗ ರೀಸೆಂಟ್ ವಿಡಿಯೋನೂ ಕೂಡ ಹಾಕಕತ್ತೀನಲ್ಲ, ಅಂದರೆ ಇವತ್ತಿನ ವಿಡಿಯೋ ನಾಳೆಗೆ, ನಾಳೆ ವಿಡಿಯೋ ನಾಡ್ದು ಈ ಥರ ಹಾಕಕತ್ತೀನಿ. ಸೊ ಹಾಗಾಗಿ ಮತ್ತು ಇದು ವಿಡಿಯೋನು ಕೂಡಿಸಿ ಒಂದು vlog ಆಗುತ್ತಪ್ಪ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ಇದು ಮೊದಲಿಗೆ ಗಾಂಧಿ ಕೇಂದ್ರ ಅಂತೇಳಿ ನಮ್ಮ ಸವಿತಾರು ಇಲ್ಲೆಲ್ಲ ಈ ಬಿಲ್ಡಿಂಗ್ದಾಗ ನೋಡ್ರಿ ಬಟ್ಟೆ ಹೊಲ್ಯಾಕ ಬರ್ತಿದ್ರು ಅವರು, ಹೊಲ್ಗೆ ಕಲ್ಯಾಕಂತ ಬರ್ತಿದ್ರು. ಇದು ಇಲ್ಲಿ ಐತಲ್ರಿ, ಇದು ಗಾಂಧಿ ಕೇಂದ್ರ ಅಂತಾರೆ. ಈ ಸ್ಕೂಲ್ ಮಾಡ್ಯಾರ. ಇದೆಲ್ಲ ನಾವು ಹಾಳ ಮ್ಯಾಗ ಅಂತೀವಿ ನೋಡ್ರಿ ಇಲ್ಲಿ. ಈಗ ನಾವು ಅಂಟಿನೆಲ್ಲ ಇದು ಆಳ ಮ್ಯಾಗ ಅಂತ ಹೆಸ್ರು ಇಟ್ಟ ಒಟ್ಟ ಆಳ ಮ್ಯಾಗ ಅಂತಾರೆ ಇದಕ್ಕೆ. ನಾ ಮಧ್ಯಾಹ್ನದಾಗ ಅಕ್ಕಿ ಗೋಧಿ ತರ್ಬೇಕಂತ ತಯಾರಾಗಿದ್ದೀನಿ ರೀ. ಅವಾಗ ಹಚ್ಚಿಲ್ಲ ಇವತ್ತು, ಇಲ್ಲಿ ನಮ್ಮ ಓಣ್ಯಾಗ ಒಂದು ಇದಾಗಿತ್ತಂತ್ರೆ, ಹಚ್ಚಿದ್ದಿಲ್ಲ ಅಂದರು. ಮತ್ತು ಈಗ ಫೋನ್ ಹಚ್ಚಿ ಕೇಳೋಣ, ಹಚ್ಚಿ ಅಂದ್ರೆ ಹೊಂಟಿ ನೋಡು. ದಮ್ ಹತ್ತಿದಂಗೆ ಆಗೈತ್ರಿ ಓಡಿ ಓಡಿ ಹೋಗೋದಕ್ಕೆ. ದೌಡ್ ಬಂದ್ ಮಾಡ್ತಾರೆ ಏನೋ, ಕೊಡ್ತಾರೆ ಏನೋ, ಬಂದ್ ಮಾಡ್ತಾರೆ ಏನೋ ಅಂತೇಳಿ ಅವಸರ ಮಾಡಿ ಹೊಂಟಿ ನೋಡ್ರೆ. ಅವರು ಹಿಂಗೆ ಕೆಲಸ ಇದ್ರೆ ಒಮ್ಮೊಮ್ಮೆ ಹ್ಞೂ ಅಂತಾರೆ, ಒಮ್ಮೊಮ್ಮೆ ಇಲ್ಲ ಅಂತಾರೆ. ಏನಾರ ಅವ್ರು ಕೆಲಸ ಇದ್ದು ಅಂದ್ರೆ ಇವತ್ತು ಹಚ್ಚಿಲ್ಲ ಬೇ ಅಂದ್ಬಿಡ್ತಾರೆ. ಮೊದಲೆಲ್ಲ ಇಲ್ಲಿ ಅಂಜಿಕೆ ಬರ್ಬೇಕ್ರಿ. ಅಂಜಿಕೆ ಅಂದ್ರೆ ಏನು, ಇದು ಇದು ಇಲ್ಲಿ ಐತಲ್ರಿ. ಇಲ್ಲಿ ಒಂದು ಆರು ವರ್ಷ ಐದು ವರ್ಷ ಆತನ್ರಿ. ಹುಡುಗರು ಇಲ್ಲೆಲ್ಲ ಸ್ವಲ್ಪ ಬಾತ್ರೂಮಿಗೆ ಬರ್ತಾರೆ. ಇದು ಏನೈತ್ರಿ ಸದ್ಯ ಇಲ್ಲಿ ನಾ ಹಿಡಿದ ಜಾಗ ರೀ, ಇಲ್ಲೇ ನೋಡ್ರಿ, ಇಲ್ಲೇ ರೀ. ದೊಡ್ಡದು ಹಳೆ ಬಾವಿ ಇತ್ತು ರೀ ಮೊದಲಿದು, ಚಿನ್ನವಲ್ರದ ಯಾರ್ದ ಗೊತ್ತಿಲ್ಲ. ಹುಡುಗರು ಆಡಾಕ ಸಂಡಾಸಿಗೆ ಬಂದು ಬಿದ್ದು ಬರೀ ಕಪ್ಪಿ ಜಣ್ಣಾಗ ಮುಣಿಗ್ ಕಲಾಸ ಆತ್ರಿ ಹುಡುಗಿ. ಇಲ್ಲೇ ಬಿದ್ದೈತಿ ಇಲ್ಲೇ ಬಿದ್ದೈತಿ ಅಂದ್ರೆ ಹುಡುಕಿದ್ರ ಸಮಯ ಹುಡುಗಿ ಸಿಗಲಿಲ್ಲ, ಆ ಟೈಪ್ ಆಗೈತೆ ನೋಡ್ರಿ.
ಅಕ್ಕಿ ಗೋಧಿ ತರಕೊಂಟೀನಿ ರೀ. ಅಕ್ಕಿ ಗೋಧಿ ಸೊಸೈಟಿ ಮುಂದೆ ಎಷ್ಟೆಲ್ಲ ಅಂಗಡಿ ನಿಂತಾವ ನೋಡ್ರಿ ಗಾಡಿಗಳು. ನನ್ನ ಮಕ್ಕಳು ತೇಕ್ದಂಗೆ ಮಾಡ್ತಾರೆ, ಮೈ ಒಳಸ್ತಾರಂತಿದ್ದೀನಿ ರೀ. ದಾರ್ಯಾಗ ಗಿಡ ಮಾಡಿದ್ರ ನನಗೆ ನೋಡ್ರಿ, ನಾನು ಇಷ್ಟು ಸೋತ್ ಹೆಣ್ಮಳುನಲ್ರಿ, ನಾ ಸೋಲು ಹೆಣ್ಮಳುನಲ್ರಿ. ನನಗೇನು ಮೊನ್ನೆ ಬೈಕ್ ಮೇಲೆ ಬಿದ್ದೆ ಬಿದ್ದೆ ಎದ್ದಿಂದ್ರಿ. ತ್ರಾಸು ಅಂದ್ರೆ ಜಾಸ್ತಿ ಅಡ್ಡಾಡೋದಾಗಂಗಿಲ್ಲ, ಜಾಸ್ತಿ ತಿರುಗಾಡೋದಾಗೋದಿಲ್ಲ. ಹಿಂಗಾಗಿ ನಾ ಸಣ್ಣಗಿಲ್ಲ ನೋಡ್ರಿ. ಇದೇ ನೋಡ್ರಿ ಸೊಸೈಟಿ. ತಾ ಏ ತಾಳ ತಾಳದ ಮ್ಯಾಗ ಬಾರಿಸ್ರಿ, ತಾಳದ ಮ್ಯಾಗ.
ನೀವು ಆಡಾಡ್ರಿ, ನಾವು ತಾಳದ ಮೇಲೆ ಬರ್ತೀವಿ.
ಹೋಗು ನೀನು, ಹೋಗು ಹೋಗು. ಅಲ್ಲಿ ಆಕಾಶ ಅದ ನೋಡು, ಹೋಗು ಹೋಗು. ಸೀನು ಅದ ನೋಡು, ಸೀನುನ್ ಕೂಡ ಹೋಗು ಹೋಗು, ಸೀನುನ್ ಕೂಡ ಹೋಗು. ಆಡ್ಬೇಕಿಲ್ಲ ಲೇ,
ನಾನು ಮಾಡಿ ಎಲ್ಲ ಸತ್ತಾಗ ಕಳಿಸ್ತಿ ಸೇಮ್ ಅಕ್ಕ ಬಿಟ್ಟೆ ನಾನು.
ಅದು ಬೇರೆ ಮಾಡ್ಬೇಕು, ಮ್ಯಾಗಲ್ದಾರ ತಳಗಿಂದಾರ ಯಾವ್ದಾರ ನೀನು. ಏ ನೀವು ಇಬ್ರು ಇಲ್ಲಿ ನಿಂದ್ರ ಬರ್ರಿ, ಕಟ್ ಮಾಡ್ತೀನಿ. ನಿಂದ್ರ ತ ಶ್ರೀ ಕರ್ಕೋರಿ, ಶ್ರೀ ಕರ್ಕೊ. ನೀನು ಹೋಗು ಶ್ರೀ, ಅಣ್ಣನ್ ತಲ್ಲಿ ನಿಂದ್ರು. ಹ್ಞೂ ನೀನು ನಿಂದ್ರ ಬಾ ಸೀನು, ಇಲ್ಲಿ ನಿಂದ್ರಿ, ಇಲ್ಲಿ ಮೂವರು ನಿಂದ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ, ಇಷ್ಟೊತ್ತನ ಅವ ಕಳಿಸಿರುವಂಥ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೋಡಿ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ, ಮಾಡಿರ್ತೀರಿ. ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ವ್ಲಾಗ್ದೊಂದಿಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಂತ. ಸೊ ಇಷ್ಟೊತ್ತನ ವಿಡಿಯೋ ನೋಡಿದ್ರಲ್ಲ, ಏನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ನನ್ನೊಬ್ಬರು ತಮ್ಮ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ, ಭಾಳ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ನನಗೂ ಒಂದಷ್ಟು ಸಜೆಷನ್ ಕೂಡ ಕೊಟ್ಟಿದ್ದಾರೆ.
ಒಂದೊಂದು ಟೈಮ್ದೊಳಗೆ ಫ್ರೆಂಡ್ಸ ಒಡಹುಟ್ದರ್ಕಿನ್ನ ಹೆಚ್ಚಿಗೆನೂ ಕೂಡ ನಮ್ಗೆ ಅಣ್ಣ ತಮ್ಮ ಅಂತ ಕೇಸಿ ಯಾರು ಅನ್ಕೋತೀವಿ, ಅವರು ನಮ್ಮನ್ನು ಪ್ರೀತಿಯಿಂದ ಅಕ್ಕ ತಂಗಿ ಅಂತ ಮನಸ್ಸಿಲೇ ನಮ್ಮನ್ನು ಅವ್ರು ಹಚ್ಕೊಂಡಿರ್ತಾರೆ ನೋಡ್ರಿ. ಅವರಿಂದ ನಮ್ಗೆ ಸಾಕಷ್ಟು ರೀತಿಯಾದಂಥ ಒಂಥರ ಮನ್ಸಿಗೆ ನೆಮ್ಮದಿ ಮುದ ಕೊಡುವಂಥ ಒಂದಷ್ಟು ಮಾತುಗಳು ಅವ್ರು ನಮ್ಗೆ ಹೇಳಿದಾಗ ಭಾಳ ಖುಷಿ ಕೊಡ್ತೈತಿ. ಅದೇ ಥರ ನನ್ನ ತಮ್ಮನ ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ. So thank you brother, Venky brother ಅವರೇ, thank you so much ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಸಜೆಷನ್ನ ನಾನು ಕೂಡ ವಿಡಿಯೋದೊಳಗೆ ಆ್ಯಡ್ ಮಾಡ್ತೀನಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಸ್ವಲ್ಪ ಏನಾದರೂ ಚೇಂಜಸ್ ಅದ್ರೊಳಗೆ ವಿಡಿಯೋದಾಗ ಚೇಂಜಸ್ ಮಾಡ್ಕೊಳೋದಿದ್ರೆ ಖಂಡಿತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಅದನ್ನು ನನಗೆ ಆಯ್ತಂದ್ರೆ ನಾನು ವಿಡಿಯೋದೊಳಗೆ ಸಾಧ್ಯವಾದಷ್ಟು ಅದನ್ನು ಚೇಂಜಸ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಬಾಯ್.